ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ, ಕೆಲವರು ಮನೆಯಲ್ಲಿ ಹೇಳಿದ್ದನ್ನೇ ಹೇಳ್ತಾ ಇರ್ತಾರೆ, ಕೇಳಿದ್ದನ್ನೇ ಕೇಳ್ತಾ ಇರ್ತಾರೆ, ಒಂಥರ ಬೇಸರ ಅನ್ಸುತ್ತೆ, ಅವ್ರಿಗೆ ಹೇಳಿದ್ರೆ ಕೋಪ ಮಾಡ್ಕೊಳ್ತಾರೆ. ಆದರೆ ಇದನ್ನು ಸರಿಪಡಿಸೋದು ಹೇಗೆ? ಇದನ್ನ ಅಕಸ್ಮಾತ್ ಸರಿಪಡಿಸ್ಲಿಲ್ಲ ಅಂದರೆ ನಾವು ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ? ಇದನ್ನು ತಿಳಿಸಿ ಅಂತ ಕೇಳಿದ್ದೀರಾ. ಸ್ನೇಹಿತರೆ, ಮನುಷ್ಯ ಒಂದು ರೀತಿ ಎಲ್ಲವನ್ನೂ ರಿಪೀಟ್ ಮಾಡ್ತಾನೆ ಇರ್ತಾರೆ. ದಿನ ನಾವು ನಿದ್ದೆ ಮಾಡ್ತೀರಿ, ದಿನ ನಾವು ಕಕ್ಕ ಮಾಡ್ತೀರಿ, ದಿನ ನಾವು ಉಚ್ಚೆ ಒಯ್ತೀರಿ, ದಿನ ನಾವು ಊಟ ಮಾಡ್ತೀರಿ, ದಿನ ನಾವು ಸ್ನಾನ ಮಾಡ್ತೀರಿ, ದಿನ ನಾವು ಬಟ್ಟೆ ಹಾಕ್ಕೊಳ್ತೀರಿ. ಇದೆಲ್ಲವನ್ನ ನೀವು ಗಮನಿಸಿ, ಅದು ಎಲ್ಲವೂ ಕೂಡ ರಿಪೀಟ್ ಆಗ್ತಾ ಇದೆ. ದಿನ ಬೇರೆ ಬೇರೆ ಬಟ್ಟೆ ಹಾಕಿದ್ರು ಕೂಡ ಯಾವಾಗಲೂ ಮತ್ತೆ ತಿರ್ಗಾ ಅದು ರಿಪೀಟ್ ಆಗುತ್ತೆ, ಅದೇ ಬಟ್ಟೆ ಮತ್ತೆ ರಿಪೀಟ್ ಆಗುತ್ತೆ. ಅದೇ ರೀತಿ ಮಾತುಗಳು ಕೂಡ ರಿಪೀಟ್ ಆಗುತ್ತೆ. ಇದನ್ನು ನೀವೆಲ್ಲರೂ ಚೆನ್ನಾಗಿ ಗಮನಿಸಿ. ಊಟಕ್ಕೆ ಬಾ ಅಂತ ಕರೀತಾರೆ, ಇದು ದಿನ ಕರೀತಾರೆ, ಸಾಯೋವರೆಗೂ ಕರೀತಾನೆ ಇರ್ತಾರೆ, ಊಟಕ್ಕೆ ಬಾ ಊಟಕ್ಕೆ ಬಾ ಅಂತ. ಅದು ರಿಪೀಟ್ ಆಗಲೇಬೇಕು. ಸ್ನಾನ ಮಾಡ್ಕೋ, ಸ್ಕೂಲ್ಗೆ ಹೋಗು, ಕಾಲೇಜ್ಗೆ ಹೋಗು, ಇದು ಎಲ್ಲವನ್ನ ನೀವು ಗಮನಿಸಿ. ಮನುಷ್ಯ ಪ್ರತಿ ಒಂದು ಸಾಯೋವರೆಗೂ ಕೂಡ ಮ್ಯಾಕ್ಸಿಮಮ್ ಅವನು ರಿಪಿಟೇಷನಲ್ಲೇ ಬದುಕಿರ್ತಾನೆ. ಇದನ್ನು ನೀವು ಮೊದಲು ಅರ್ಥ ಮಾಡ್ಕೊಳ್ಬೇಕು, ಯಾವುದು ರಿಪಿಟೇಷನ್ ಯಾವುದು ರಿಪಿಟೇಷನ್ ಅಲ್ಲ ಅನ್ನೋದು. ಆಗ ನಿಮ್ಗೆ ಅವ್ರು ಮಾತಾಡೋದು ಇರಿಟೇಟ್ ಆಗೋದಿಲ್ಲ, ನೀವು ಅದನ್ನು ಗಮನಿಸ್ತೀರ. ಇದು ಮೂಲವಾಗಿ ನೀವು ತಿಳ್ಕೊಳ್ಬೇಕಾಗಿರೋದು. ಸೆಕೆಂಡ್ ಪಾರ್ಟಲ್ಲಿ ನಿಮ್ಗೆ ಹೇಳ್ತೀನಿ, ಮನುಷ್ಯನಿಗೆ ಯಾವ ರೀತಿ ಇರಿಟೇಟ್ ಆಗುತ್ತೆ ಅಂತಂದರೆ ಬಿಡಿಸಿ ಬಿಡಿಸಿ ಹೇಳ್ತೀನಿ. ಒಂದು ಎಕ್ಸಾಂಪಲ್ ಕೊಟ್ಟು, ಒಬ್ಬ ಹುಡುಗ, ನಾವೆಲ್ಲ ನಾಲ್ಕೈದು ಜನ ಹುಡುಗರು ಇರ್ತೀರಿ ಅಂತ ತಿಳ್ಕೊಳ್ಳಿ, ಸುಮ್ಮನೆ ಕಲ್ಪಿಸ್ಕೊಳ್ಳಿ. ರೂಮ್ಗೆ ಹೋಗ್ತಾನೆ, ಬರ್ತಾನೆ, ಅಲ್ಲೊಬ್ಬ ಹುಡುಗ ಸಿಗ್ತಾ, ಆ ಸೀನು ಊಟ ಮಾಡ್ದ? ಹಾಂ ಆಯಿತು ಸರ್, ಊಟ ಮಾಡಿ. ಓಕೆ, ತಿರ್ಗಾ ಅಲ್ಲೆಲ್ಲ ಹೋಗ್ಬಿಟ್ಟು ಬಂದ, ಒಂದು ಎರಡೇ ನಿಮಿಷ ಅಷ್ಟೇ. ಮತ್ತೆ ತಿರ್ಗಾ ಹುಡುಗ ಹಾಲಲ್ಲಿ ಬಂದ, ಸೀನು ಊಟ ಆಯಿತಾ? ಅವನು ಎರಡನೇ ಸಲ ನೋಡಿದಾಗಲೇ ಮುಖ ನೋಡ್ತಾನೆ, ಹಾಂ ಆಯಿತು ಸರ್ ಆಯಿತು. ಸೊ ಅದಾದಮೇಲೆ ಮತ್ತೆ ಎಲ್ಲೋ ಕೆಲಸ ಮಾಡಿ ಅಂಗಡಿಗೆ ಹೋಗಿ ಒಂದು ಸ್ವಲ್ಪ ಟೀ ಕುಡಿದು, ಆಮೇಲೆ ಎಲ್ಲೋ ಕಿಚನಲ್ಲಿ ಸಿಗ್ತಾ, ಸೀನು ಊಟ ಆಯಿತಾ? ಹೇಳಿದ್ನಲ್ಲ ಸರ್ ಆಗಲೇ ಊಟ ಆಯಿತು ಅಂತ. ಸ್ವಲ್ಪ ರೈಸ್ ಆಗ್ತಾನೆ. ಫಸ್ಟ್ನೇ ಸಲ ಕರೆಕ್ಟಾಗಿ ಆನ್ಸರ್ ಕೊಟ್ಟ, ಎರಡನೇ ಸಲ ಮುಖ ನೋಡ್ದ, ಮೂರನೇ ಸಲ ಹೇಳಿದ್ನಲ್ಲ ಆವಾಗಲೇ ಅಂತ ಅಂದ. ಮತ್ತೆ ತಿರ್ಗಾ ಸುತ್ತಾಡ್ಕೊಂಡು ಬಂದು, ಸೀನು ಊಟ ಆಯ್ತಾ ಅಂತ. ಆಯ್ತು ರೀ, ಎಷ್ಟು ಸಲ ಹೇಳ್ತೀರಾ, ಊಟ ಆಯಿತು ನಂದು. ಊಟ ಆಗಲಿಲ್ಲ ಅಂದ್ರೆ ಏನೀಗ, ಇನ್ನೊಂದು ಸಲ ಊಟ ಮಾಡಿದೆ ಅಂತ ಕೇಳ್ಬಿಡಿ. ಅಂದರೆ ನಾಲ್ಕೇ ಸಲಕ್ಕೆ ಫುಲ್ ಅವನು ಅವನ ಒಳಗಡೆ ಇರೋ ಎಲ್ಲ ಕೋಪನ ಕಕ್ಕಬಿಟ್ಟ.
ಕೆಲವರು ಇನ್ನೊಂದು ಸ್ವಲ್ಪ ಹೆಚ್ಚಾಗಿರ್ತಾರೆ, ಒಂದು ಆರು ಸಲ ಏಳು ಸಲ ಕೇಳೋವರೆಗೂ ಅವ್ರಿಗೆ ಕೋಪ ಬರಲ್ಲ ಅಥವಾ ಅವ್ರ ವಿರುದ್ಧವಾಗಿ ಮಾತಾಡೋದಿಲ್ಲ. ಇದನ್ನು ನೀವು ಗಮನಿಸಿ. ಊಟ ಆಯ್ತಾ ಅನ್ನೋದನ್ನೇ ಎರಡು ಮೂರು ಸಲ ಕೇಳಿದ್ರೆ ಬೇಸರ ಆಗುತ್ತೆ. ಆದರೆ ಕೆಲವರು ವ್ಯಕ್ತಿಗಳು ಏನಕ್ಕೆ ಮನೋರೋಗ ಬರುತ್ತೆ, ಕಾಯಿಲೆಗಳು ಬರುತ್ತೆ ಅಂತಂದರೆ, ಯಾವಾಗಲೋ ನಡೆದಿದ್ದ ಘಟನೆಯನ್ನ ಮರುಕಳಿಸ್ತಾನೇ ಇರ್ತಾರೆ, ಮರುಕಳಿಸ್ತಾನೇ ಇರ್ತಾರೆ. ಊಟ ಆಯ್ತಾ ಅಂತ ಬೇರೆಯವ್ರು ಕೇಳಿದ್ರೆ ಕೋಪ ಮಾಡ್ಕೊಳ್ಳುವಂಥ ವ್ಯಕ್ತಿಗಳು ಎರಡು ಸಲ ಕೇಳಿದ್ರೆ, ಮೂರು ಸಲ ಕೇಳಿ, ನಾಲ್ಕನೇ ಸಲಕ್ಕೆ ಅವ್ರ ತಾಳ್ಮೆ ಇಲ್ಲ ಅಂದಾಗ, ಆದರೆ ಈ ರೀತಿ ವಿಚಾರಗಳನ್ನ ಜೀವನ ಪರ್ಯಂತ ಇಟ್ಕೊಂಡಿರ್ತಾರೆ. ನನ್ನ ಗಂಡ ಬೈದ್ಬಿಟ್ಟ, ನನ್ನ ಗಂಡ ಬೈದ್ಬಿಟ್ಟ, ಅವ್ನು ಬೈದು ಒಂದು ತಿಂಗಳಾಗೈತೆ, ಒಂದು ವರ್ಷ ಆಗೈತೆ, ನನ್ನ ಗಂಡ ಬೈದ್ಬಿಟ್ಟ, ನನ್ನ ಗಂಡ, ನನ್ನ ಹೆಂಡ್ತಿ ಹಿಂಗೆ ಅಂದ್ಬಿಟ್ಲು, ನನ್ನ ಹೆಂಡ್ತಿ ಹಿಂಗೆ ಅಂದ್ಬಿಟ್ಲು, ನನ್ನ ಹೆಂಡ್ತಿ ಹಿಂಗೆ ಅಂದ್ಬಿಟ್ಲು, ಅವಮಾನ ಮಾಡ್ಬಿಟ್ಲು. ಎಷ್ಟು ಸಲ ರಿಪೀಟ್ ಮಾಡ್ತಾರೆ, ಎಷ್ಟು ಸಲ ರಿಪೀಟ್ ಮಾಡ್ತಾವನೆ. ಆದ್ದರಿಂದ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ ನಿಮ್ಮ ಜೀವನ ನರಕದ ಹತ್ರ ಹೋಗ್ತಾ ಇರುತ್ತೆ. ಯಾಕೆಂದರೆ ಈ ರಿಪಿಟೇಷನ್ ಬಂದು ನೆಗೆಟಿವ್ ರಿಪಿಟೇಷನ್. ಇದನ್ನ ನೀವು ಮೊದಲು ಗಮನಿಸಿ. ಸಾಕಷ್ಟು ಜನ ಹೇಳಿದ್ದನ್ನೇ ಹೇಳ್ತಾರೆ, ಕೇಳಿದ್ದನ್ನೇ ಕೇಳ್ತಾರೆ ಅನ್ನೋದಕ್ಕಿಂತ ಹೇಳಿದ್ದನ್ನ ಮತ್ತೆ ಮತ್ತೆ ಹೇಳ್ತಾ ಇರೋದೇನಕ್ಕೆ ಅಂದರೆ ನಿಮ್ಮ ತಲೆಯಲ್ಲಿ ರಿಜಿಸ್ಟರ್ ಆಗಲಿ ಅಂತ. ಮತ್ತೆ ಮಾತಾಡಿದನ್ನೇ ಮಾತಾಡ್ತಾರೆ ಯಾಕೆ ಅಂತಂದರೆ ಪಾಸಿಟಿವ್ ವಿಚಾರಗಳನ್ನು ಕೇಳಲಿ ಅಂತ. ಅಕಸ್ಮಾತ್ ಅದನ್ನು ನೆಗೆಟಿವ್ ಆಗಿದ್ರೆ ಇಗ್ನೋರ್ ಮಾಡಿ, ಪಾಸಿಟಿವ್ ಆಗಿದ್ರೆ ಸ್ವೀಕರಿಸಿ. ನಿಮಗೆ ರಿಪೀಟೆಡ್ ವರ್ಡ್ ಯಾವುದು ಅನ್ನೋದನ್ನು ತಿಳ್ಕೊಳ್ಳಿ. ಇವಾಗ ಊಟಕ್ಕೆ ಬಾ, ಸ್ಕೂಲ್ಗೆ ಹೋಗು, ಕಾಲೇಜ್ಗೆ ಹೋಗು, ಮಲ್ಕೊಳ್ತೀರಾ, ತಿಂತೀರಾ, ಶೂ ಹಾಕೋ, ಟಿಫನ್ ಬಾಕ್ಸ್ ಎತ್ಕೋ, ಇವೆಲ್ಲ ರಿಪೀಟೆಡ್ ವರ್ಡ್ ಇದು. ಅದನ್ನು ನೀವು ರಿಪೀಟ್ ಅಂತ ಹೇಳಬೇಡಿ, ಅದು ಹೇಳಲೇಬೇಕು. ಹೇಳ ಹೇಳ್ಬಾರ್ದು ಅಂತಂದರೆ ನೀವು ಊಟ ಮಾಡೋಂಗಿಲ್ಲ, ದಿನಕ್ಕೆ ಒಂದ್ಸಲ ಊಟ ಮಾಡಿ ಅಷ್ಟೇ. ಅದಾದ್ಮೇಲೆ ಮಾರನೇ ದಿವಸ ಊಟ ಮಾಡಬಾರ್ದು. ಮಾರನೇ ದಿವಸ ನೀವು ಊಟದ ಬದಲು ಬೇರೆ ಏನೋ ಮಾಡಬೇಕು. ಇನ್ನು ಮೂರನೇ ದಿವಸ ಅದನ್ನೂ ಮಾಡೋಂಗಿಲ್ಲ, ತಿರ್ಗಾ ಬೇರೆ ಮಾಡ್ಬೇಕಂದ್ರೆ ದಿನನಿತ್ಯ ಹೊಸ ಜೀವನ, ಹೊಸ ಊಟ, ಹೊಸ ವ್ಯಕ್ತಿಗಳು, ಹೊಸ ವಿಚಾರ, ಆ ರೀತಿ ತರಕ್ಕಾಗೋದೇ ಇಲ್ಲ. ಮೊದಲು ನಿಮ್ಮ ಗಮನ ಪಾಸಿಬಿಲಿಟೀಸ್ ಕಡೆ ಇರಬೇಕು. ಏನು ಆಗಬೇಕು ಅಥವಾ ನಾನು ಏನು ಮಾಡಬೇಕು ಅನ್ನೋದು ಕಡೆ ಗಮನ ಇದ್ದರೆ ಖಂಡಿತವಾಗ್ಲೂ ಎಕ್ಸ್ಟ್ರಾರ್ಡಿನರಿ ಲೈಫ್ ನೀವು ಲೀಡ್ ಮಾಡ್ಬೋದು. ಸಾಕಷ್ಟು ಜನ ಇಲ್ಲಿ ಬರ್ತಾರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆಂತರಿಕವಾಗಿ ಹೇಳ್ತಾ ಇದ್ದೀನಿ, ಏನೂ ಸಮಸ್ಯೆನೇ ಇಲ್ಲ ಅಲ್ಲಿ, ಏನೂ ಸಮಸ್ಯೆನೇ ಇಲ್ಲ. ಆದರೆ ಅದನ್ನು ಸಮಸ್ಯೆ ಅಂತ ಹಿಡ್ಕೊಂಬಂದಿದ್ದಾರೆ. ಆ ಸಮಸ್ಯೆ ನನಗೆ ದೊಡ್ಡ ಸಮಸ್ಯೆ, ಇದನ್ನು ಹೇಗಾದ್ರೂ ಮಾಡಿ ಪರಿಹಾರ ಮಾಡಿಕೊಟ್ಬಿಡಿ ಅಂತ. ಏನಮ್ಮ ನಿನ್ನ ಸಮಸ್ಯೆ? ಈ ರೀತಿ ನನ್ನ ಗಂಡ ಹಿಂಗೆ ಹಿಂಗೆಲ್ಲ ಹೇಳ್ತಾನೆ, ಹಿಂಗೆ ಹಿಂಗೆ ಮಾಡ್ತಾನೆ. ಅದು ಸಾಮಾನ್ಯವಾಗಿ ಹೇಳ್ತಾನೆ, ನಿನ್ನ ಮೇಲೆ ಕಾಳಜಿ ಇರೋದ್ರಿಂದ ಹೇಳ್ತಾನೆ, ಆರೈಕೆ ಇರೋದ್ರಿಂದ ಹೇಳ್ತಾನೆ, ನಿನ್ನನ್ನು ಪ್ರೀತಿಸ್ತಾವನೆ ಆದ್ರಿಂದ ಹೇಳ್ತಾನೆ. ಇಲ್ಲ ಇಲ್ಲ, ಇದನ್ನೆಲ್ಲ ಪ್ರೀತಿ ಅನ್ನಲ್ಲ. ಹೌದಾ ತಾಯಿ, ಓಕೆ. ಮತ್ತೆ ಯಾವುದು ಪ್ರೀತಿ?
ನಾನು ಏನೇ ಹೇಳಿದ್ರು ಅವನು ಕೇಳಬೇಕು, ನಾನು ಹೆಂಗೆ ಹೇಳ್ತೀನಿ ಹಂಗೆ ಮಾಡಬೇಕು, ಸೊ ನಾನು ಹೇಳ್ದಂಗೆ ಅವನಿದ್ರೆ ಅದನ್ನು ಪ್ರೀತಿ ಅಂತ. ಅದು ಪ್ರೀತಿ ಅಲ್ಲ, ಗುಲಾಮಗಿರಿ ಅದು. ನೀನು ಅವನ ಬದಲು ಯಾವುದಾದ್ರೂ ಒಂದು ನಾಯಿ ತಗೊಂಬಂದು ಕತ್ತಿಗೊಂದು ಬೆಲ್ಟ್ ಹಾಕಿ ಚೈನಾ ಕಟ್ಟಾಕು, ಅದು ಒಳ್ಳೆ ಟ್ರೈನಿಂಗ್ ಕೊಡ್ತಾರೆ, ಒಂದು ಮೂರು ತಿಂಗ್ಳಿಗೆ ಬಿಟ್ಬಿಟ್ರೆ ಸೂಪರಾಗಿ ಟ್ರೈನಿಂಗ್ ಕೊಡ್ತಾರೆ, ನೀನು ಹೆಂಗೆ ಹೇಳ್ತೆ ಹಂಗೆ ಕೇಳ್ಕೊಂಡಿರ್ತದೆ. ಅದು ನಾಯಿ ಅದು. ಆದರೆ ಇದು ನಿನ್ನ ಗಂಡ ನಾಯಿ ಅಲ್ವಲ್ಲ, ಇವನನ್ನ ಯಾಕೆ ನೀನು ನೀನು ಹೇಳ್ದಂಗೆ ಕೇಳಬೇಕು, ನಾನು ನೀನು ಹೇಳ್ದಂಗೆ ಮಾಡಬೇಕು, ಅದನ್ನೆಲ್ಲ ಯಾಕೆ ಮಾಡ್ತಾರೆ ಅಂದರೆ, ಇವಳು ಪ್ರಕಾರವಾಗಿ ಗಂಡ ಏನೇನು ಇವಳು ಹೇಳ್ತಾಳೋ ಹಂಗಿದ್ರೆ ಅದು ಪ್ರೀತಿ ಅಂತ. ಅಂದರೆ ನೀವಿಲ್ಲಿ ತಿಳ್ಕೊಳ್ಬೇಕಾಗಿರೋದು ಸಮಸ್ಯೆನೇ ಇಲ್ಲ, ಆದರೆ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡ್ತಾರೆ. ಬರೀ ಕ್ರಿಯೇಟ್ ಮಾಡೋದಲ್ಲ, ಆ ಸಮಸ್ಯೆಗಳನ್ನು ಹೆಮ್ಮರವಾಗಿ ಒಳಗಡೆ ಆಂತರಿಕವಾಗಿ ಬೆಳೆಸ್ಕೊಂಡಿರ್ತಾರೆ. ಆ ಹೆಮ್ಮರವಾಗಿರೋದ್ರಿಂದ ಯಾರು ಏನೇ ಬಂದು ಕಟ್ ಮಾಡಿದ್ರು ಮರನ ಬೀಳ್ಸೋಕ್ಕಾಗೋದಿಲ್ಲ. ಆ ರೀತಿ ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ ಬೃಹದಾಕಾರವಾಗಿ. ಅದನ್ನು ಯಾರು ಏನೇ ಹೇಳಿದ್ರು ಆಗಲ್ಲ. ಈಗ ಒಂದೇ ಅದಕ್ಕೆ ಸೊಲ್ಯೂಷನ್ ಏನು ಅಂದರೆ, ಅವನು ನಾಯಿ ಥರ ಬದುಕಬೇಕು, ಅಂದರೆ ಗುಲಾಮಗಿರಿ ಆಗಬೇಕು. ಆಗ ಇವಳಿಗೆ ತೃಪ್ತಿ. ಅದು ತಾತ್ಕಾಲಿಕ ತೃಪ್ತಿ. ಮತ್ತೆ ಏನಾದರೂ ಗಂಡ ಒಪ್ಪಿಕೊಂಡು ಗುಲಾಮಗಿರಿ ಆದ ಅಂತ ಇಟ್ಕೊಳ್ಳಿ, ಗುಲಾಮನಾದ, ಅದು ಎಷ್ಟು ದಿವಸ ಅಂತಂದರೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು. ಮತ್ತೆ ತಿರ್ಗಾ ಅದರಲ್ಲೂ ಪ್ರಾಬ್ಲಮ್ಗಳನ್ನ ಹುಡ್ಕಕ್ಕೆ ಶುರು ಮಾಡ್ತಾಳೆ. ಆ ಪ್ರಾಬ್ಲಮ್ಗಳನ್ನು ಹುಡುಕಿ ತಿರ್ಗಾ ಅವನು ಅದನ್ನು ಆ ಗುಲಾಮಗಿರಿಗಿಂತನೂ ಇನ್ನೂ ಕೆಳಗಡೆ ಎಷ್ಟು ಆಳಕ್ಕೆ ಹೋಗ್ಬೇಕು ಅಷ್ಟು ಆಳಕ್ಕೆ ಅವನು ಪಾತಾಳಕ್ಕೆ ತಗೊಂಡು ಹೋಗ್ತಾನೆ. ಈ ರೀತಿ ಮಾಡಿ ಮಾಡಿ ಸಾಕಷ್ಟು ಜನ ಸೂಸೈಡ್ ಮಾಡ್ಕೊಂಡು ಸತ್ತೋದವರೇ ಹೆಚ್ಚು ಜನ. ಇದನ್ನ ಪ್ರೀತಿ ಅಂತ ಆಕೆ ಕರೀತಾ ಇದ್ದಾಳೆ, ಪ್ರೀತಿ ಇದು ಅಂತ. ಪ್ರೀತಿ ಎಲ್ಲಿಂದ ಪ್ರೀತಿ? ಖಂಡಿತವಾಗ್ಲಿಲ್ಲ. ಸ್ನೇಹಿತರೆ, ಮೊದಲು ನೀವು ಏನೇನು ಪದಗಳನ್ನು ಬಳಸ್ತಾ ಇದ್ದೀರಾ ಅಥವಾ ವಾಕ್ಯಗಳನ್ನು ಬಳಸ್ತಾ ಇದ್ದೀರಾ ಗಮನ ಕೊಟ್ಟು ನೋಡಿ. ಆ ಪದಗಳಿಗೆ, ಆ ವಾಕ್ಯಗಳಿಗೆ ಒಂದರ್ಥ ಇರೋದಿಲ್ಲ, ಎರಡೆರಡು ಮೂರು ಮೂರು ಅರ್ಥಗಳಿರುತ್ತೆ. ಅಂದರೆ ಆಂತರಿಕವಾಗಿ ಒಂದು ಅರ್ಥವನ್ನು ಕಲ್ಪಿಸ್ಕೊಂಡಿದ್ದೀರಾ, ಕೌಟುಂಬಿಕವಾಗಿ ಒಂದು ಅರ್ಥ ಕೊಟ್ಟಿರ್ತೀರಾ, ಸಾಮಾಜಿಕವಾಗೇ ಒಂದು ಅರ್ಥ ಕೊಟ್ಟಿರ್ತೀರ, ಅಥವಾ ನಿಮಗೆ ಕೊಡಕ್ಕೆ ಗೊತ್ತಿಲ್ಲ ಅಂತಂದ್ರೂ ನೀವು ಇದನ್ನು ಬಳಸ್ತಾನೇ ಇರ್ತೀರಾ. ಆದ್ರಿಂದ ನೀವು ಕೇಳುವಂತಹ ಎಲ್ಲ ಪ್ರಶ್ನೆ ಒಳಗಡೆನೇ ಉತ್ತರ ಅಡಕವಾಗಿರುತ್ತೆ, ಉತ್ತರ ಬೇಕಾಗೇ ಇಲ್ಲ. ಗಮನಿಸ್ಬೇಕಷ್ಟೆ. ಬದುಕನ್ನು ಆಳವಾಗಿ ಗಮನಿಸಿದಷ್ಟು ಎಕ್ಸ್ಟ್ರಾರ್ಡಿನರಿ ಜ್ಞಾನ ಉದ್ಭವ ಆಗುತ್ತೆ. ಕ್ರಿಯಾತ್ಮಕವಾಗಿ ಆಲೋಚನೆಗಳನ್ನು ಮಾಡೋದನ್ನು ಕಲ್ತ್ಕೊಳ್ಳಿ. ನೀವು ಕೇಳುವಂತಹ ಪ್ರಶ್ನೆ ಸಿಲ್ಲಿ ಪ್ರಶ್ನೆ, ನಿಜವಾಗ್ಲೂ ಅದಕ್ಕೆ ಉತ್ತರ ಹೇಳೋ ಅವಶ್ಯಕತೆಯೇ ಇಲ್ಲ. ಆದರೂ ಕೂಡ ಜನಗಳಿಗೆ ಎಲ್ಲರಿಗೂ ಅರ್ಥ ಆಗಲಿ ಅನ್ನೋ ದೃಷ್ಟಿಯಿಂದ ನೀವು ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ.
ನೀವು ಆ ರೀತಿ ಕ್ರಿಯಾತ್ಮಕವಾಗಿ ಆಲೋಚನೆ ಮಾಡೋದಕ್ಕೆ, ಬದುಕೋದಕ್ಕೆ ಪುಸ್ತಕಗಳನ್ನು ಓದಿ. ಈ ಯೂಟ್ಯೂಬು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ನ ಹಿಂಗೆ ಮಾಡೋದಕ್ಕಿಂತ ಪುಸ್ತಕಗಳನ್ನು ಓದಿ, ನಿಜವಾಗ್ಲೂ ಅದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ಆ ಅಕ್ಷರಗಳು ನೀವು ನಾಲಿಗೆಯಲ್ಲಿ ಹೇಳ್ತಾ ಇದ್ರು ಅಂದರೆ ಬಾಯಲ್ಲಿ ಜೋರಾಗಿ ಹೇಳಲಿಲ್ಲ ಅಂದರೂ ಮನಸ್ಸೊಳಗಡೆ ಓದ್ತಾ ಇರ್ತೀರ. ನಾಲ್ಗೆ ಬೇಕಾದ್ರೆ ಮೂವ್ ಆಗ್ತಾ ಇರುತ್ತೆ, ನೋಡಬಹುದು ನೀವು. ಕೆಲವರು ನಾಲ್ಗೆ ಮೂವ್ ಮಾಡಿದ್ರೆ ಓದ್ತಾರೆ, ಕೆಲವರು ನಾಲ್ಗೆ ಮೂವ್ ಮಾಡಿ ಓದ್ತಾರೆ. ನಾನು ನಾಲ್ಗೆ ಮೂವ್ ಆಗುತ್ತೆ ನಂದು ಓದಬೇಕಾದ್ರೆ. ಸೊ ಅದನ್ನು ಓದಿದಾಗ ಅಕ್ಷರಗಳೆಲ್ಲ ಬ್ರೈನಲ್ಲಿ ಎರಡು ಭಾಗ ಇದೆ. ಒಂದು ಅಕ್ಷರಗಳನ್ನು ಕ್ಯಾಪ್ಚರ್ ಮಾಡುತ್ತೆ, ಇನ್ನೊಂದು ಪಿಕ್ಚರ್ಗಳನ್ನು ಕ್ಯಾಪ್ಚರ್ ಮಾಡುತ್ತೆ. ಆದ್ದರಿಂದ ಅಕ್ಷರಗಳನ್ನು ಓದ್ತಾ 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 ನಮ್ಮ ಬ್ರೈನ್ ಅದ್ಭುತವಾಗಿ ಚುರುಕುಗೊಳ್ಳುತ್ತೆ. ಆದ್ದರಿಂದ ಪುಸ್ತಕ ಓದೋದಕ್ಕೆ ಕಲ್ತ್ಕೊಳ್ಳಿ, ಡೆಫಿನೆಟ್ಲಿ ಕ್ರಿಯಾತ್ಮಕವಾಗಿ ಚಿಂತನೆಗಳು ಮೂಡುತ್ತೆ. ಇಲ್ಲ, ನಾನು ಮಾಡುವಂತಹ ಆತ್ಮ ಸಮೃದ್ಧಿ ಯೋಗಕ್ಕೆ ನೀವು ಕೂಡ ಜಾಯ್ನ್ ಆಗ್ಬೋದು. ಸಿಕ್ಸ್ ಡೇಸ್ ಆನ್ಲೈನ್ ಕ್ಲಾಸ್ ಇರುತ್ತೆ. ಸೊ ಬೆಳಿಗ್ಗೆ ಐದರಿಂದ ಆರೂವರೆ ಆತ್ಮ ಸಮೃದ್ಧಿ ಯೋಗದಲ್ಲಿ ನಿಮಗೆ ಈ ರೀತಿ ಕ್ರಿಯಾತ್ಮಕವಾಗಿ ಯೋಚನೆ ಮಾಡೋದನ್ನು ಕಲಿಸ್ಕೊಡ್ತೀನಿ. ಕೆಲವೊಂದು ಧ್ಯಾನ ಕ್ರಿಯೆಗಳನ್ನು ಹೇಳ್ಕೊಡ್ತೀನಿ, ಜೀವನದ ಸೂತ್ರಗಳು, ರಹಸ್ಯಗಳು, ತಂತ್ರಗಳು, ಯುಕ್ತಿಗಳನ್ನು ಹೇಳ್ಕೊಡ್ತೀನಿ. ದೇಹ, ಮನಸ್ಸು, ಆತ್ಮ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಕರ್ಮ ಸಿದ್ಧಾಂತಗಳು ನಿಮಗೆ ವೈಯಕ್ತಿಕ, ಕೌಟುಂಬಿಕ, ಸಾಮಾಜಿಕ ಇದನ್ನೆಲ್ಲವನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದರಲ್ಲಿ ಕೆಲವೊಂದು ಸಂಕಲ್ಪ ಶಕ್ತಿಗಳನ್ನು ಹೇಗೆ ನಾವು ರೂಢಿಸ್ಕೊಳ್ಬೇಕು, ನಾವು ಭಾವನಾತ್ಮಕವಾಗಿ ಹೇಗೆ ನಾವು ಆರೋಗ್ಯವನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು, ಇದೆಲ್ಲವನ್ನು ಹೇಳ್ಕೊಡ್ತೀನಿ. ಮೂಲವಾಗಿ ರಿಲೇಷನ್ಶಿಪ್, ಸೊ ಕುಟುಂಬ, ಇದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಅದ್ಭುತವಾಗಿ ಬದುಕುವಂತಹ ರೀತಿ ನೀತಿ ನಮಗೆ ಸಿಕ್ಬಿಡುತ್ತೆ. ಆಸಕ್ತಿ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.